ನಮಸ್ಕಾರ ಸ್ನೇಹಿತರೆ, Joys of Malenadu ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ನಮ್ಮ ಮಲೆನಾಡಿನ ಸುಂದರವಾದ ಬರ್ಕಣ ಜಲಪಾತವನ್ನು ಪರಿಚಯ ಮಾಡಿದ್ದೆ. ಇವತ್ತು ಕೂಡ ನಮ್ಮ ಆಗುಂಬೆಯ ಸಮೀಪದಲ್ಲಿರುವಂತಹ ಒಂದು ಅದ್ಭುತವಾದ ಇನ್ನೊಂದು ಜಲಪಾತವನ್ನು ನಿಮಗೆ ಪರಿಚಯ ಮಾಡ್ತೀನಿ. ಇದು ಒನಕೆ ಅಬ್ಬಿ ಫಾಲ್ಸ್. ನೋಡಿ, ಈ ರೀತಿ ಒನಕೆ ಆಕಾರದಲ್ಲಿ ನೀರು ಬೀಳ್ತಾ ಇರೋದ್ರಿಂದ ಬಹುಶಃ ಇದಕ್ಕೆ ಈ ಹೆಸರು ಬಂದಿರಬಹುದೇನೋ. ಪ್ರವಾಸಿಗರಿಗೆ, ಅದರಲ್ಲೂ ಟ್ರೆಕ್ಕಿಂಗ್ ಪ್ರಿಯರಿಗೆ ತುಂಬಾ ಇಷ್ಟ ಆಗುವಂತಹ ಸ್ಥಳ ಇದು. ನಾವೀಗ ಈ ಜಲಪಾತದ ಸಮೀಪದ ಒಂದು ದೃಶ್ಯವನ್ನ ನೋಡೋಣ. ದೃಶ್ಯವನ್ನು ನೋಡಿದ್ರಲ್ಲ, ಈ ಜಲಪಾತ ಸಮುದ್ರ ಮಟ್ಟದಿಂದ ಅಂದಾಜು 2710 ಅಡಿಗಳಷ್ಟು ಎತ್ತರದಲ್ಲಿದೆ. ಹಾಗೇನೆ 456 ಅಡಿಗಳಷ್ಟು ಎತ್ತರದಿಂದ ನೀರು ಕೆಳಗಡೆ ಬೀಳ್ತಾ ಇದೆ. ಇನ್ನು ನಾವೀ ಜಲಪಾತಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಮೊದಲು ಸೋಮೇಶ್ವರದ ವನ್ಯಜೀವಿ ವಲಯದಲ್ಲಿ ಅನುಮತಿ ಪಡ್ಕೋಬೇಕು. ಜೊತೆಗೆ ಅವರು ನಿಗದಿಪಡಿಸಿರುವಂತಹ ಶುಲ್ಕವನ್ನ ಪಾವತಿಸಬೇಕು. ಚಾರಣದ ಸಮಯ 2ರಿಂದ 2.5 ಗಂಟೆಗಳಷ್ಟು ಆಗೋದ್ರಿಂದ ನಮಗೆ ಅಗತ್ಯವಾಗಿ ಬೇಕಾಗುವಂತಹ ಆಹಾರ, ನೀರನ್ನ ಜೊತೆಗೆ ಕೊಂಡೊಯ್ಯೋದು ಬಹಳನೇ ಮುಖ್ಯ. ಮಾಹಿತಿಗೋಸ್ಕರ ಗೈಡನ್ನು ಸಹ ಜೊತೆಗೆ ಕರ್ಕೊಂಡೋಗ್ಬೇಕು. ಇತ್ತೀಚಿನ ವರ್ಷಗಳಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ಜಲಪಾತವನ್ನು ತಲುಪುವ ಮಾರ್ಗಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಹಾಗಾಗಿ ಪ್ರವಾಸಿಗರು ಅಥವಾ ಚಾರಣಿಗರು ಸಂಬಂಧಪಟ್ಟವರಿಂದ ಸರಿಯಾದ ಮಾಹಿತಿಯನ್ನು ಪಡೆದು ಜಲಪಾತ ವೀಕ್ಷಣೆಗೆ ಹೊರಡಬೇಕು. ಇನ್ನು ಮುಖ್ಯವಾಗಿ ಸ್ವಚ್ಛತೆಯ ಕಡೆ ಗಮನ ಕೊಡಬೇಕು. ಮೋಜು ಮಸ್ತಿಗಳನ್ನು ಮಾಡೋದಕ್ಕೆ ಇಲ್ಲಿ ಅವಕಾಶ ಇಲ್ಲ. ಹಾಗೆಯೇ ನಾವು ಎಸೆಯುವಂಥ ಪೇಪರ್, ಪ್ಲಾಸ್ಟಿಕ್ ಅಥವಾ ಆಹಾರ ಪದಾರ್ಥಗಳು ಅಪರೂಪದ ಜೀವ ಸಂಕುಲಗಳಿಗೆ ಮಾರಕವಾಗಬಾರ್ದು. ಸ್ನೇಹಿತರೆ, ನೀವು ಪ್ರಕೃತಿ ಪ್ರಿಯರಾಗಿದ್ರೆ ಅಥವಾ ಚಾರಣ ಪ್ರಿಯರಾಗಿದ್ರೆ ಖಂಡಿತ ಒಂದ್ಸಲ ಒನಕೆ ಅಬ್ಬಿ ಜಲಪಾತವನ್ನ ವೀಕ್ಷಣೆ ಮಾಡಿ. ಈ ಜಲಪಾತದ ಪರಿಚಯ ನಿಮಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.